ಯಾರ್ ಬೇಕಾದ್ರೂ ಬಂದು ಹರಾಜಲ್ಲಿ ಕೂಗಿ ಬಡ್ಡಿ ಜಮೀನ್ ತಗೊಂಡು ಕಣ್ರಪ್ಪ, ಕೇಳ್ರಪ್ಪ ಕೇಳಿ. ರಾಜ ರಾಮಣ ಜಮೀನು ಹರಾಜು ಹರಾಜು ಹರಾಜು.
ಮತ್ತೆ ಈ ಕಡೆ ಹೊಟ್ಟಿದ್ದೀರಲ್ಲ,
ಅಣ್ಣ ನಮಸ್ಕಾರ. ಯಾಕೆ ನಿಮ್ಗೆ ವಿಚಾರ ಗೊತ್ತಾಗಿಲ್ವಣ?
ವಿಚಾರ ಗೊತ್ತಾಯ್ತು. ಆ ವಿಚಾರದ ಬಗ್ಗೆನೇ ನಾನು ತಮ್ಮಲ್ಲಿ ಕೇಳೋಣ ಅಂತಿದ್ದೆ. ರಾಜಾರಾಮಣ್ಣನಿಗೆ ಇಂಥ ಅದ್ದೂರಿ ಮದುವೆ ಬೇಕಾಗಿತ್ತ?
ನಿಜ ಅಣ್ಣ, ಇದು ರಾಜ ರಾಮನ ಮನೆಯ ಒಂದು ಮನೆಯ ಪರಿಸ್ಥಿತಿ ಮಾತ್ರ ಅಲ್ಲ ಅಣ್ಣ, ನಮ್ಮ ರೈತ ಸಮುದಾಯದ ಪ್ರಶ್ನೆ ಇದು. ನನ್ನ ಅಕ್ಕ ತಂಗಿಯರೇ, ನೀವೆಲ್ಲ ನೋಡ್ತಾ ಇದ್ದು ಬರೀ ರಾಮಣ್ಣನ ಒಬ್ಬ ಸಂಸಾರದ ಕಥೆ ಅಲ್ಲ ಇದು, ಪ್ರತಿಯೊಬ್ಬ ರೈತರ ಕಥೆ ಇದು. ಅಣ್ಣ, ರಾಮಣ್ಣನ ಕಥೆಗೆ ಆಗೋದಕ್ಕೆ ರಾವಣ ಒಬ್ಬರೇ ಕಾರಣ ಅಲ್ಲ ಅಣ್ಣ, ಈ ಸಮಾಜ ಮತ್ತೆ ನಾವುಗಳು.
ರಮಣರೇ, ಸಮಾಜದಲ್ಲಿ ಬಡ್ಡಿ ಬಸಪ್ಪನಂತ ಕುಳುಗಳು, ಸಾವುಕಾರ್ ಶಂಕರಪ್ಪನಂತ ದುರಂಕಾರಿಗಳು, ಅದು ತನ್ನನ್ನ ಸಾಕಿ ಸಲಹಿದಂತ ಗುರು ಹಿರಿಯರನ್ನ ಸಂಸಾರಸ್ಥರನ್ನ ಮರೆತಂತ ಕಥಾನಾಯಕ ಸಂತೋಷ್ನಂತವ್ರು ಇರುವವರೆಗೂ ಸಮಾಜದಲ್ಲಿ ಈ ಬೆಳವಣಿಗೆಯನ್ನ ತಿದ್ಲಿಕ್ಕೆ ಏನಾದ್ರೂ ಅವಕಾಶ ಇದೆಯಾ?
ಇದೆಯಣ್ಣ, ಆದ್ರೆ ನಮ್ಮ ರೈತರು ಎಚ್ಚೆತ್ಕೋಬೇಕು. ಇವತ್ತು ನಮ್ಮ ರೈತರು ಮಾಡ್ತಾ ಇರೋದೇನು, 1 ಎಕರೆ ಜಮೀನಿರೋ ಮನುಷ್ಯ ರೈತ ಮದ್ದೂರಲ್ಲಿ ಮದುವೆ ಮಾಡ ಅಂದ್ರೆ 2 ಎಕರೆ ಇರೋನಿಗೆ ಆಗ ಹೊಟ್ಟೆವ್ರಿ. ನಾನು ಅವನಿಗಿಂತ ಏನ್ ಕಮ್ಮಿ, ನಾನ್ 100 ತೊಲ ಕೊಟ್ಟು ಅವನಿಗಿಂತ ಹೆಚ್ಚಾಗಿ ಮಾಡ್ಬೇಕು ಅಂತಾನೆ. 3 ಎಕರೆ ಇರೋನು ಅವನು 2 ಎಕರೆ ಇರೋನೇ ಆ ಮಟ್ಟಕ್ಕೆ ಮಾಡ್ತಾನೆ, ನಾನೆಲ್ಲ ಕಮ್ಮಿ. ಬಡ್ಡಿ ಮಾಡ್ತಾನೆ, ಮದುವೆ ಮಾಡ್ತಾನೆ. ಬಂಧುಗಳೇ, ಮದುವೆ ಬಂದು ಉಣ್ಕೊ ಹೋದ್ರೆ ಯಾರು ನಿಮ್ ಕಾಟ ಸುಖಕ್ಕಾಗುದಿಲ್ಲ. ಬರೀ ಉಂಡು ಕೈ ಸುಟ್ಕೊ ಗಂಟ ಅಷ್ಟೇ ಅವ್ರು ನಿಮ್ ಪರವಾಗಿರ್ತಾರೆ. ನಾಳೆ ನಿಮ್ಮ ಮನೆಯ ಮಾನ ಮರ್ಯಾದೆ ಬೀದಿಗೆ ಬಂದಾಗ ಅವ್ರು ಯಾರು ನಿಮಗೆ ಬರೋದಿಲ್ಲ.
ಇದಕ್ಕೆ ನಾನೊಂದು ಮಾತು ಹೇಳ್ತೀನಿ. ಅಂದ್ರೆ ನಿಮ್ಮ ಅರ್ಥದಲ್ಲಿ ಇವತ್ತಿನ ಸಮಾಜ, ರೈತ ವರ್ಗ, ಬಡವರ್ಗ, ದೀನದಲಿತ ವರ್ಗ ತಿಳ್ಕೊಳ್ಬೇಕಾಗಿರುವಂತದ್ದು ಇಷ್ಟೇ.
ಏನಣ್ಣ?
ನಾವು ಯಾರದೇ ಇದರಾದ್ರೂ ದೃಷ್ಟಿಯಿಂದಲೂ ಕೂಡ ಬಡ್ಡಿ ಆಸೆಗೆ, ಅದ್ದೂರಿ ಮದುವೆಗಳಿಗೆ ಬಡ್ಡಿನ ಆಸ್ತಿನ ಅಡವಿಟ್ಟು ಬಡ್ಡಿ ತಂದೆ ಅದ್ದೂರಿ ಮದುವೆ ಮಾಡುವಂಥದ್ದಲ್ಲ, ಹಾಗೆ ದುರಂಕಾರಿ ಶಿವಶಂಕರಪ್ಪನವ್ರಿಗೆ ಅಲ್ದೇನೆ ನಮ್ಮಂತ ಯುವಕರುಗಳು ಕೂಡ ಒಂದು ಸಮಾಜದ ಒಳಿತನ್ನ ತಿದ್ದುಕ ದೃಷ್ಟಿಯಿಂದ ರಾಷ್ಟ್ರಕವಿ ಕುವೆಂಪು ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ಮಂತ್ರಮಾಂಗಲ್ಯ, ಸರಳ ವಿವಾಹ, ಈ ರೀತಿಯಲ್ಲಿ ಸರಳ ಮದುವೆ, ಸರಳ ಸಮಾರಂಭಗಳನ್ನ ಮಾಡಿ ಎಷ್ಟೋ ಕಷ್ಟ ಸುಖಗಳನ್ನ ಬಗೆಹರಿಸಬಹುದಲ್ವಾ ಮಾಸ್ಟರ್?
ಭಾಗ ಹರಿಸ್ಕೋಬಹುದು, ಆದ್ರೆ ನಮ್ಮ ಹಳ್ಳಿಲಿ ಇರ್ಬೇಕಲ್ಲ. ಅಲ್ಲೋ ನಾನೇನು ಯಾರು ಇಲ್ದೇ ಗೊತ್ತು ಗತಿಲ್ದರಲ್ಲ, ಯಾಕೆ ಮಾಡ್ಬೇಕು? ಜೋರಾಗಿ ಮಾಡ್ಬೇಕು. ಅಹಂಕಾರದಿಂದ ನಮ್ಮ ರೈತ ವರ್ಗ ಹಾಳಾಗ್ತಾ ಇದೆಯಣ್ಣ. ಅಣ್ಣ, ಬಡ್ಡಿಗೆ ಸಾಲ ಮಾಡೋದು ಸ್ವಲ್ಪ ದೊಡ್ಡದೇನಲ್ಲ, ತೀರ್ಸಕ್ಕಾಗದೆ ಮಾನ ಮರ್ಯಾದೆ ಬಂದಾಗ ಈ ರಾರ ರಾಮಣ್ಣಗಾದ ಪರಿಸ್ಥಿತಿ ಎಲ್ಲ ರೈತರಿಗೆ ಗೊತ್ತಿದೆ. ನಿಜ, ನೀವು ಕಥಾನಾಯಕರಿಗೆ ಹೇಳಿದ್ರಿ, ಇವತ್ತು ಎಷ್ಟೋ ಜನ ಅಕ್ಕಂದಿರು ತನ್ನ ತಮ್ಮ ತನ್ನ ತವರು ಮನೆ ಚೆನ್ನಾಗಿರ್ಲಿ ಅಂತ ತನ್ನ ತನು ಮನ ಧನವನ್ನ ದಾರಿ ಇರ್ತಾರೆ. ಆದ್ರೆ ನಮ್ಮಂತ ನೀಚ ಗಂಡು ವರ್ಗ ಅಂತ ಅಕ್ಕಂದ್ರಿಗೆ ಏನ್ ಮಾಡ್ತಾ ಇದ್ದೀವಿ? ಮನೆಯಿಂದ ಹೊರಗಾಗ್ತಾ ಇದ್ದೀವಿ. ಅವಳು ಬಂದಾಗ ಒಂದು ಲೋಟ ಕಾಫಿ ಕೊಡದೆ ಆಚೆ ಕಳಿಸ್ತಾ ಇದ್ದೀವಿ. ತವರು ಮನೆಗೆ ಬರೋ ಹೆಣ್ಣು ಮಕ್ಕಳು ತನ್ನ ತಮ್ಮನ ಹತ್ರ ಕೇಳ್ಕೊಳ್ಳೋದು ಇನ್ನೇನು ಅಲ್ಲ, ವರ್ಷಕ್ಕೊಂದು ಸೀರೆ, ಅಣ್ಣ ಕೊಡೋ ಪ್ರೀತಿ, ಅದನ್ನು ಕೊಡೋಕ್ಕಾಗದೆ ಇದ್ಮೇಲೆ ಯಾಕ್ರಿ ಬದುಕ್ಬೇಕು?
ಹೇಳಿ ಗುರುಗಳೇ, ಇದರಲ್ಲಿ ಅರ್ಥ ಒಂದೇ ಇಷ್ಟೇ, ಯಾವುದೇ ಕಾರಣಕ್ಕೂ ನಾವು ದುರಂಕಾರದ ಬದುಕನ್ನ ಬದುಕಬಾರದು.
ಖಂಡಿತ
ಗುರುಗಳು ಮದುವೆ ಮಾಡಿದ್ರು ಅದ್ದೂರಿಯಾಗಿ ಅಂತ ನಾನು ಅದ್ದೂರಿಯಾಗಿ ಮದುವೆ ಮಾಡುವಂತ ವ್ಯವಸ್ಥೆ ಬೇಡಿ, ಅದ್ದೂರಿ ಕಾರ್ಯಕ್ರಮಗಳ ಬೇಡಿ, ಸಾಲ ಮಾಡಿ ಬಡ್ಡಿಗೆ ಸಾಲ ಮಾಡ್ತಂದು ಚಾಮುಂಡಿ ಹಬ್ಬ ಮಾಡುವಂತ ವ್ಯವಸ್ಥೆ ಬೇಡಿ. ಇಂತಹ ಒಂದು ಸರಳಗಳನ್ನ ಇವತ್ತಿನ ಯುವಕರು ಕಲ್ತ್ಕೊಳ್ಬೇಕು. ಆರ್ಥಿಕವಾಗಿ ಸಬಲರಾದ ಮೇಲೆ ಬೇಕಾದ್ರೂ ಏನಾದ್ರೂ ಮಾಡ್ಬೋದು ಅಂತ ನಿಮ್ಮ ಕಥಾ ಸಾರಾಂಶದ ವಿಷಯ.
ಹೌದು ಗುರುಗಳೇ, ಬನ್ನಿ. ನಮಗಂತೂ ಆಸ್ತಿ ಕೊಂಡ್ಕೊಳಕ್ಕಾಗಿಲ್ಲ, ಯಾರು ಕೊಂಡ್ಕೋತಾರೋ ನೋಡೋಣ ಬನ್ನಿ.
ಇಲ್ಲ, ಏನಾದ್ರೂ ಮಾಡಿ ಮುಂದಿನ ನಿಮ್ಮ ಈ ಪರಿಶ್ರಮದಲ್ಲಿ ಇಂಥದ್ದನ್ನ ತಿದ್ದುಪಡಿ ಹೊಸ ನಾಟಕವನ್ನ ಪ್ರಾರಂಭ ಮಾಡಿ.
ಖಂಡಿತ.
ನಮಸ್ಕಾರ ಗುರುಗಳೇ.
ಸರ್ಕಾರಿ ಸವಾಲು 1 ಲಕ್ಷ,
1.5 ಲಕ್ಷ, 2 ಲಕ್ಷ, 2.5 ಲಕ್ಷ,
3 ಲಕ್ಷ,
3.5 ಲಕ್ಷ, 4 ಲಕ್ಷ, 4.5 ಲಕ್ಷ,
5 ಲಕ್ಷ.
ನಿಲ್ಲಿಸಿ, ಬೇಡಿ ಬೇಡಿ. ಈ ರಾಜ ರಾಮಣ್ಣನ ಮರ್ಯಾದಿನ ಮೂರ್ ಕಾಸ್ ಕರಾಜ್ ಹಾಕ್ಬೇಡ್ರಪ್ಪ, ಮೂರ್ ಕಾಸ್ ಕರಾಜ್ ಹಾಕ್ಬೇಡಿ. ಅನ್ಯಾಯ ಇದು, ಅನ್ಯಾಯ ಇದು, ಅನ್ಯಾಯ ಇದು. ಮೂರ್ ಕಾಸ್ ಹರಾಜ್ ಹಾಕ್ಬೇಡ್ರಪ್ಪ, ಮೂರ್ ಕಾಸ್ ಹರಾಜ್ ಹಾಕ್ಬೇಡಿ. ಈ ಗದ್ದೆ ನಂದು, ಈ ಹೊಲ ನಂದು, ನನ್ ತಾತ ಮುತ್ತಾತ ಉತ್ತಿ ಬಿತ್ತಿ ಬೆಳೆ ಬೆಳೆದ ಭೂತಾಯಿ ಇವಳಪ್ಪ, ಭೂತಾಯಿ. ಇವಳನ್ನ ಕಳ್ಕೊಳ್ಳೋದು ಒಂದ, ನನ್ನ ತಾಯಿನ ಮಾರ್ಕೊಳ್ಳೋದು ಒಂದಪ್ಪ.
ಬೇಡಿ ಬೇಡಿ, ಈ ರಾಜ ರಾಮಣ್ಣನ ಮರ್ಯಾದಿನ ಕಳಿಬೇಡ್ರಪ್ಪ, ಕಳಿಬೇಡಿ. ಅವ್ವಾ ಭೂತಾಯಿ, ಇವಕ್ಕೆ ನನ್ನ ನಿನ್ನ ಋಣ ತೀರ್ತನವ್ವ. ಹಗಲು ರಾತ್ರಿ ಎಂದೇನೆ ಕಷ್ಟಪಟ್ಟು ನಿನ್ನಲ್ಲೇ ನಿನ್ನಾಗಿ ಜೀವಾಗಿದ್ದ ನನ್ನನ್ನ ಇವತ್ತಿನ ನಿನ್ನನ್ನ ಕಳಕಬೇಕೇನವ್ವ, ಕಳಕಬೇಕೇನವ್ವ. ಇವತ್ತ ರಾಜ ಹಿಡಿದು ನಂದಲ್ಲವ್ವ, ನಂದಲ್ಲ, ಇದು ನಿಂದವ್ವ. ನಿನ್ನನ್ನ ಕಳ್ಕೊಂಡ ಮೇಲೆ ಈ ಪಾಪಿ ಬದುಕ್ಬೇಕೇನವ್ವ, ಬದುಕ್ಬೇಕೇ? ಹೋಯ್ತು ರಾಜ ರಾವಣ ಮರ್ಯಾದೆ ಮೂರ್ ಕಾಸ್ಗೆ ರಾಜ ಆಗೋಯ್ತು. ಮಾನ ಮರ್ಯಾದೆ ಹೋದ್ಮೇಲೆ ಬದುಕಿರ್ಬೇಕಾ ನಂಗೆ? ಈ ಹೆಂಗಿನ ಬೇಡ, ಈ ಟೊಮೆಟೊ ಬೇಡ. ಏ ಬಡ್ಡಿ ಬಸಪ್ಪ, ನಂಗೆ ಸಾಲ ಕೊಡ್ತೀಯೇನೋ? ನಾನು ಸಾನಿತ್ರ ಸಾಲ ಮಾಡೋದಕ್ಕೆ ತಾನೆ ನೀನು ನನ್ನ ಹೆಂಡತಿ ಮಕ್ಕಳು ಎಲ್ಲ ಇಲ್ಲೇ ಇರುವಂಗ್ ಮಾಡಿದ್ದು. ಸಾಲ ಹೋಗಿ ಸಾಲ ಬಂತು ಡುಮ್ ಡುಮ್ ಡುಮ್, ಸಾಲ ಹೋಗಿ ಸಾಲ ಬಂತು ಡುಮ್ ಡುಮ್ ಡುಮ್. ಸಾಲ ಹೋಗಿ ಏನ್ ಬಂತು, ಏನ್ ಬಂತು? ಏನು ಬರ್ಲಿಲ್ಲ. ಅದಕ್ಕೆ ಹೇಳುದು ಯಾರೂ ಸಾಲ ಮಾಡಬಾರ್ದು ಅಂತ. ಸಾಲ ಮಾಡಿದ್ರೆ ಗದ್ದೆ, ಮನೆ, ಹೆಂಡತಿ, ಮಕ್ಕಳು, ಹೊಲ ಎಲ್ಲನೂ ಕಳ್ಕೋಬೇಕಾಯ್ತದೆ. ಹ್ಞೂ ಏ ಕಳ್ಳ ಬಡ್ಡಿ ಬಸಪ್ಪ, ಬರೋ ಸಾಲ ಕೊಡ್ತೀಯೇನೋ, ಕೊಡ್ತೀಯೇನೋ?
ರಾಜಾರಾಮಣ್ಣವ್ರೆ, ಯಾಕೆ ಹಿಂಗಾಡ್ತಿದ್ರ? ಏನಾಯ್ತು ರಾಮಣ್ಣವ್ರೆ?
ಏ ಬಡ್ಡಿ ಬಸಪ್ಪ, ಕೊನೆಗೂ ನನ್ನ ಹೆಂಡತಿ ಮಕ್ಕಳೆಲ್ಲ ಅರ್ಧ ಬಿಟ್ಟಲ್ಲೋ.
ರಾಮಣ್ಣವ್ರೆ, ನಾ ಬಸಪ್ಪ ಅಲ್ಲ, ಪಶುಪತಿ.
ಏ ಕಳ್ಳ, ಸುಳ್ಳು ಹೇಳ್ತಾ ಇದೀಯ, ಸುಳ್ಳ? ನೋಡು ಮಾಡ್ತೀನಿ, ನೋಡು ಮಾಡ್ತೀನಿ. ಸುಳ್ಳು ಹೇಳಿದ್ರೆ ಆ ದೇವ್ರು ಕಣ್ ಕಿತ್ಕತ್ತಾನೆ ನೋಡಿ, ನಾ ಮಾಡ್ತೀನಿ. ಹಾ
ರಾಮಣ್ಣವ್ರೆ, ಯಾಕೆ ಹಿಂಗಾಡ್ತೀರಾ? ಹಿಂಗೆ ಹುಚ್ಚಿ ಚಿಡಿತಾ ಹೆಂಗೆ?
ಏ ನಾನು ಹುಚ್ಚ, ನೀನು ಕಣ ಹುಚ್ಚ, ನಿಮ್ಮಪ್ಪ ಕಣ ಹುಚ್ಚ, ನಿಮ್ ತಾತ ಕಣ ಹುಚ್ಚ. ಏನೋ
ಆಯ್ತು ರಾಮಣ್ಣವ್ರೆ, ನಾನೇ ಹುಚ್ಚ.
ಹಂಗ ಬಾದಾರಿಗೆ ನಾನು ಹುಚ್ಚ, ನೀನು ಹುಚ್ಚ, ನೀನು ಹುಚ್ಚ, ನಾನು ಹುಚ್ಚ.
ರಾಮಣ್ಣವ್ರೆ, ಹಂಗಾರೆ ನಾನೇ ಹುಚ್ಚ, ಬನ್ನಿ ಮನೆಗೆ ಹೋಗೋಣ ಬನ್ನಿ.
ನಾ ಬರಕ್ಕಿಲ್ಲಪ್ಪ, ನಂಗೆ ಏನೂ ಇಲ್ಲ, ಮನೇನೂ ಇಲ್ಲ, ಮಕ್ಕಳು ಇಲ್ಲ, ನಾ ಬರಕ್ಕಿಲ್ಲ, ನಾ ಬರಕ್ಕಿಲ್ಲ, ನಾ ಬರಕ್ಕಿಲ್ಲ.
ಪಾಪ ಬಡ್ಡಿ ಬಸಪ್ಪ ಇವನ್ ಗದ್ದೆ ಹರಾಜಾಗೋಕೆ ಹುಚ್ಚಿಡ್ಬಿಡ್ತು ರಾಜಣ್ಣಮ್ಮ. ಈ ವಿಚಾರ ಅವ್ರ ಮನೆಯವ್ರು ತಿಳಿಸ್ಬೇಕು.
ನನ್ ಗದ್ದೆ, ನನ್ ಹೊಲ ಎಲ್ಲ ರಾಜ್. ನನ್ ಮಾನನ ಹರಾಜಾಗ್ತೀಯನೋ? ನಾನೇ ಮಾಡ್ತೀನಿ ಗೊತ್ತಾ? ನಿನ್ ಮಾನನೇ ಹರಾಜಾಗ್ಬಿಡ್ತೀನಿ. ಏಯ್, ನಾನು ಮಾತಾಡ್ತಾ ಇದ್ರೆ ನೀವೆಲ್ಲ ನೋಡ್ಕೊಂಡ್ ನಗ್ತಾ ಇದ್ರೆ ಅದೇ ನೀವು ಮಾಡ್ತೀನಿ. ನೋಡ್ದೆ ಹೆಂಗ್ ಮಾಡ್ದೆ, ನೋಡ್ದೆ ಹೆಂಗ್ ಮಾಡ್ದೆ, ಹಂಗೆ ಆಗಬೇಕು, ಹಂಗೆ ಆಗಬೇಕು, ನಿಮ್ಗೆ ಎಲ್ಲ ಮುರಿಬೇಕು, ನಾನು ನಗಬೇಕು, ನೀವು ಅಳಬೇಕು. ಶಾರದಾ, ಶಾರದಾ, ನನ್ ತಮ್ಮ, ನನ್ ತಮ್ಮ, ನನ್ ತವರಿನ ತಮ್ಮ ಅಂದಲ್ಲೇ ಕೊನೆಗೆ ಕೊನೆಗೆ ಏನ್ ಮಾಡ್ಬಿಟ್ನಲ್ಲೇ, ನಿನ್ನ ಶೂರು ಕೇಸ್ಬಿಟ್ನಲ್ಲೇ. ನಿನ್ ತಮ್ಮ ನಿಂಗೆ ಕೈ ಕೊಟ್ಟ, ನಂಗೆ ಹೆಂಗ್ ಕೊಟ್ಟ? ಕಾಲ್ ಕೊಟ್ಟ. ಅದಕ್ಕೆ ಹೇಳೋದು ಯಾರು ನಂಬಾರ್ದು ಅಂತ. ಯಾರು ಮತ್ತೆ ಬಿಡಿ, ಮಾತಾಡಿದ್ರೆ ಮಾತಾಡಿದ್ರೆ ಮೇಷ್ಟ್ರು ಬಡಿತಾರೆ. ಮೇಷ್ಟ್ರೇ ಮೇಷ್ಟ್ರೇ, ನಂಗೆ ಹೊಡಿಬೇಡಿ, ನಂಗೆ ಹೊಡಿಬೇಡಿ, ನೀವೇನಾರ ಹೊಡೆದ್ರೆ ನಿಮ್ ಜೊತೆ ಟೂಬ್ ಕೊಡ್ತೀನಿ. ಆಚೆ ಕಣ್ಣು ಈಚೆ ಕಣ್ಣು ಪಾಪಿ ಕಣ್ಣು ಟೂ ಟೂ ಟೂ. ಅಲ್ಲಲ್ಲೇ ಅಲ್ಲಡೆ ಎಲ್ಲ ಅಲ್ಲಡೆ, ಎದ್ದಿತ್ಕಳಿ ಎದ್ದಿತ್ಕಳಿ ಎಲ್ಲ ಎಲ್ಲ ಅಲ್ಲೇ. ಯಾರು ಬತ್ತವ್ರೆ ನೋಡು, ಮೈಸೂರು ಮಹಾರಾಜ ಬತ್ತವ್ರೆ. ರಾಜ ಬಂದ, ಬಾ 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 ಬಾ. ಏ ರಾಜಂಗೆ ಸಲ್ಯೂಟ್. ದಂಡರು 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 ದಂಡರು. ಹೇ ರಾಜಂಗ್ ಹೂವ ಎತ್ತು, ಹೂವ ಎತ್ತು, ರಾಜಂಗ್ ಹೂವ ಎತ್ತು, ರಾಜಂಗ್ ಹೂವ ಎತ್ತು. ಅಯ್ಯಯ್ಯಪ್ಪ, ನನ್ನ ಹಿಡಿಯಕ್ಕೆ ಗೊತ್ತವ್ರೆ ಎಲ್ಲರೂ. ನಾನೇನಾದ್ರೂ ಸಿಟ್ಬಿಟ್ರೆ ಇವ್ರು ನನ್ ಬಿಟ್ಟರೆ ಅದಕ್ಕೆ ಏನ್ ಮಾಡ್ತೀನಿ ಗೊತ್ತಾ? ಕೂಟ್ರ ಹತ್ಕೊಂಡು ತಕ್ಕೊಂಡು ಕೂಟ್ರ ಹತ್ಕೊಂಡು ಟ್ರಿಂಗ್ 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 ಟ್ರೇ.
ಬಹಳ ಉತ್ತಮ.
ಹಿಡಿತಾರಂತೆ, ಆಹಾರನ್ನ ಹಿಡಿತಾರಂತೆ, ನಮ್ಗೂ ನಿಮ್ಗೂ ಏನಂತೆ ಡೊಮ್ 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 ಹಿಡಿತಾರಂತೆ, ಹಿಡಿತಾರೆ. ಇವ್ರ ಕೈ ಕೋಳಿ ಮರಿನೇ ಹಿಡಿಕಾಗಲ್ಲ, ಇನ್ನ ನನ್ನ ಹೆಂಗ್ ಹಿಡಿತಾರೆ? ಹೇ ಬಸಪ್ಪ, ನಂಗೆ ಸಾಲ ಕೊಟ್ಟಿ ನಂಗೆ ಮೋಸ ಮಾಡ್ದೇನೋ, ಹೀರೋ ನೀನ್ ಮಾಡ್ತೀನಿ, ಹಿಡಿತಾರಂತೆ. ಜನರೇ, ಇಲ್ಲಿರುವಂತ ಕೇಳ್ತಾ ಇದೀನಿ, ಯಾರು ಸಹ ಒಂದೊತ್ತು ಹಸ್ವಿದ್ರು ಸಹ ಯಾರೂ ಸಹ ಸಾಲ ಮಾಡಬೇಡಿ ಕಣ್ರಪ್ಪ. ಸಾಲ ಮಾಡಿದ್ರೆ, ಆ ಬಡ್ಡಿ ಬಸಪ್ಪನ ಹತ್ರ ಸಾಲ ಮಾಡಿದ್ರೆ ನೀವು ನನ್ನಂಗೈತೀರಿ. ಮೊದ್ಲು ನಾನು ಸಹ ನಿಮ್ಮಂಗೆ ಇದ್ದೆ, ಈಗ ನೋಡಿ ಹೆಂಗಾದೆ. ನಿಮ್ಮಂಗೆ ನಾನಿದ್ದೆ ಟಿಂಗ್ ಟಿಂಗ, ನಿಮ್ಮಂಗೆ ನಾನಿದ್ದೆ ಟಿಂಗ್ ಟಿಂಗ. ಸಾಲ ಮಾಡಿದೆ, ಸಾಲ ಮಾಡಿದ್ರೆ ನೀವು ನನ್ನಂಗೆ ಆಯ್ತೀರಿ ಟಿಂಗ್ ಟಿಂಗ. ನಿಮ್ಮಂಗೆ ನಾನಿದ್ದೆ ಟಿಂಗ್ ಟಿಂಗ, ಸಾಲ ಮಾಡಿದ್ರೆ ನೀವು ನನ್ನಂಗೆ ಆಯ್ತೀರಿ ಟಿಂಗ್ ಟಿಂಗ. ಲೋ ಸತೀಶ, ಲೋ ಸತೀಶ, ನಿನ್ನನ್ನೇ ಮಗನೇ ಅಂತ ತಿಳ್ಕೊಂಡು ತುಂಬಾ ಸುಖವಾಗಿ ಬೆಳೆಸದ್ನಲ್ಲಪ್ಪ, ಸುಖವಾಗಿ ಬೆಳೆಸ್ದೆ. ನೀನೇನ್ ಮಾಡ್ದೆ? ಅನ್ಯಾಯ ಮಾಡ್ಬಿಟ್ಟಲ್ಲೋ. ಚಿನ್ನದಂತ ನನ್ನ ಮಗಳು ಶ್ರುತಿ ಬಾಳಲ್ಲಿ ಅನ್ಯಾಯ ಮಾಡ್ಬಿಟ್ಟಲ್ಲೋ. ಅದಕ್ಕೆ ಹೇಳೋದು ಯಾರನ್ನು ನಂಬಾರ್ದು ಅಂತ. ನಂಬುದ್ರೆ ಎಲ್ಲ ನೀವು ನನ್ನಂಗೆ ಇರ್ತೀರಾ. ಅದಕ್ಕೆ ನಾನು ಇವ್ರ ಕೈಗೆ ಯಾರಿಗೂ ಸಿಗ್ದಂಗೆ ಬಸ್ಸ ಬಿಟ್ಕೊಂಡು ರೈ ರೈ ಅನ್ಕೊಂಡು ಹೋಗ್.
ಇಷ್ಟು ದೊಡ್ಡ ಸಂಸಾರನ ನನ್ನ ಒಬ್ಬಳ ತಲೆ ಮೇಲೆ ಬಿಟ್ಟು ಹೊರಟೋಗ್ಬಿಟ್ರಲ್ಲ.
ನಾನು ಏನ್ರಿ ನಿಮಗೆ ಅನ್ಯಾಯ ಮಾಡಿದೆ? ನಾನು ನಿಮಗೆ ಏನಂತ ಮೋಸ ಮಾಡಿದೆ ಅಂತ ಈ ಪ್ರಪಂಚದಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ದೇವ್ರೇ, ನಿನ್ನನ್ನು ನಾನು ಪೂಜಿಸಿದ್ದಕ್ಕೆ ನೀನು ನನಗೆ ಕೊಟ್ಟ ಪ್ರತಿಫಲ ಏನು? ಈ ವಿಧವೆಯನ್ನು ಪಟ್ಟ ಏನು? ಬೇಡಪ್ಪ, ಬೇಡಪ್ಪ. ನನ್ನ ತಮ್ಮ ಅಂತ ನನ್ನ ತವರಿನ ತಮ್ಮನಿಗೋಸ್ಕರ ಇವತ್ತು ನೀವು ನಿಮ್ಮ ಪ್ರಾಣನೇ ಬಿಟ್ಟು ಬಿಟ್ರಲ್ರಿ. ಕೊನೆವರೆಗೂ ನಾವು ಭಿಕ್ಷೆ ಎತ್ಕೊಂಡು ತಿಂದಿದ್ರು ಪರವಾಗಿಲ್ಲ ಆಗಿತ್ತು. ಆದ್ರೆ ನೀವು ಹೀಗೆಲ್ಲ ಮಾಡ್ತೀರ ಅಂತ ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಅಂದ್ರೆ ಏನಂದ್ರೆ ಒಂದ್ಸರಿ ನೋಡಿ, ಅಂದ್ರೆ ಒಂದು ಸರಿ ನನ್ನನ್ನು ಕಣ್ಬಿಟ್ಟು ನೋಡಿ. ಇಲ್ಲ ಇಲ್ಲ ರೀ, ನೀವು ನನ್ನ ನೋಡಲ್ಲ. ನನಗೆ ಗೊತ್ತು ಈ ಹಾಳಾದ ಹೆಣ್ಣಿನ ಗೋಳನ್ನ ನೋಡ್ಬೇಕಾಗುತ್ತೆ ಅಂತ. ಈ ಪ್ರಪಂಚನೇ ಬಿಟ್ಟು ಹೋದವರಲ್ವಾ ನೀವು? ಮಕ್ಕಳ ಮುಖ ಆದ್ರೂ ನೋಡಿ, ಒಂದು ಸಲ ಬಾಯಿ ತುಂಬ ನನ್ನನ್ನು ಶಾರದಾ ಅಂತ ಕರೀರಿ ಅಂದ್ರೆ. ಇಲ್ಲ ರೀ, ಇಲ್ಲ, ನೀವು ಬರಲ್ಲ, ನೀವು ಬರಲ್ಲ. ನನಗೆ ಚೆನ್ನಾಗಿ ಗೊತ್ತು, ನೀವೇನ್ ಯಾವತ್ತೂ ಬರೋದಿಲ್ಲ ಅಂತ ನನಗೆ ಗೊತ್ತು. ನೀವು ಹೋಗೋದಾದ್ರೆ ನನ್ನ ಮುತ್ತೈದೆತನ ಕಳ್ಕೊಂಡು ಬಿಟ್ರಲ್ಲ. ಇಲ್ಲ, ಇವತ್ತಿನಿಂದ ನಾನು ಮುತ್ತೈದೆ ಅಲ್ಲ, ವಿಧವೆ, ವಿಧವೆ. ಗಂಡನನ್ನ ಕಳ್ಕೊಂಡ ಮುಂಡೆ, ಗಂಡನನ್ನ ಕಳ್ಕೊಂಡ ಮುಂಡೆ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಕೈಯಲ್ಲಿ ಬಳೆಗಳಿಲ್ಲ, ಇನ್ನಿವಳ ಮುಡಿಯಲ್ಲಿ ಮಲ್ಲಿಗೆ ಹೂವಿಲ್ಲ, ಇನ್ನಿವಳ ಕೊರಳಲ್ಲಿ ಮಾಂಗಲ್ಯ ಸರವಿಲ್ಲ. ಹೆಣ್ಣು ನಿನಗೆ ಮುಂದೆ ಇದೆಯ ಪಟ್ಟ.